ರಕ್ತ ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಕೇಳಿ ಧಿಕ್ಕಾರ. ರೈತರಿಗೆ ಟ್ರ್ಯಾಕ್ಟರ್ ಕೊಟ್ಟು ರಕ್ತ ಇರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಕೇಳಿ ಧಿಕ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ ಬಡವರ ರಕ್ತ ಹೀರುತ್ತಿರುವ ಮೈಕ್ರೋ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವಿಶ್ವ ಚೇತನ ಮತ್ತು ನಮ್ಮ ರೈತರ ರಾಷ್ಟ್ರೀಯ ನಾಯಕರಾದಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹುಟ್ಟಿದಹಬ್ಬ. ಇವ್ರ ಹುಟ್ಟಿದಹಬ್ಬದ ಅಂಗವಾಗಿ ಇಡೀ ರಾಜ್ಯದ ಡೈರೆಕ್ಷನ್ ಚಳುವಳಿ ಅಂದ್ರೆ ಡೈರೆಕ್ಷನ್ ಚಳುವಳಿ ಅಂದ್ರೆ ಹಿಂದೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಬದುಕಿರುವಾಗ ಮನೆಗಳನ್ನು ಜಪ್ತಿ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಆವತ್ತು ಸರ್ಕಾರದ ಮಾತಿಗೆ ಬಗ್ಗದೆ ನೇರವಾಗಿ ನಮ್ಮ ರೈತ ನಂಜುಂಡಸ್ವಾಮಿ ಅವರ ಇಳಿದುಬಿಟ್ಟು ಮನೆಗಳ ಬೀಗನ ಹೊಡೆದಾಕಿ ರೈತರನ್ನ ಮತ್ತೆ ಪುನಃ ಮನೆಗಳು ಸೇರಿಸ್ತಾ ಇದ್ರು. ಆ ಮುಖಾಂತರವಾಗಿ ಇವತ್ತು ಮೈಕ್ರೋ ಫೈನಾನ್ಸ್ಗಳೇನು ಇವತ್ತು ರೈತರ ಮನೆಗಳಿಗೆ ಬೀಗ ಹಾಕ್ತಾ ಇದ್ದಾರೆ, ಸಾಲ ವಸೂಲಾತಿ ನೆಪದಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ಹುಟ್ಟು ದಿನವನ್ನ ಹೋರಾಟ ದಿನವನ್ನಾಗಿ ಮಾಡ್ಬೇಕಂತೇಳಿ ರಾಜ್ಯ ಸಮಿತಿ ನಿರ್ಧಾರ ಮಾಡಿದೆ. ರಾಜ್ಯ ಸಮಿತಿ ನಿರ್ಧಾರದಂತೆ ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಎಷ್ಟು ಮೈಕ್ರೋ ಖಾಸಗಿ ಫೈನಾನ್ಸ್ಗಳಿದಾವೆ, ಎಲ್ಲಾ ಮೈಕ್ರೋ ಫೈನಾನ್ಸ್ಗಳ ಮುಂದೆ ಹೋಗಿ ಆ ವ್ಯವಸ್ಥಾಪಕರನ್ನ ಆಚೆ ಕಡೆ ಕರೆದು, ಇಷ್ಟು ದಿವಸ ನೀವು ನಮ್ಗೆ ನೋಟಿಸ್ ಕೊಡ್ತಾ ಇದ್ದೀರಿ, ಆದ್ರೆ ಇವತ್ತು ನಾವು ರೈತರಿಂದ ನಿಮ್ಮ ನೋಟಿಸ್ ಅನ್ನ ನಿಮ್ಮ ಬ್ಯಾಂಕ್ ಮುಂದೆ ಅಂಟಿಸ್ತಾ ಇದೀವಿ, ಹುಷಾರ್, ಹಳ್ಳಿಗಳಿಗೆ ಬಂದ್ರೆ ಎಚ್ಚರ, ನೀವು ಸಾಲ ವಸೂಲಾತಿ ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಆದ್ರೆ ಬಲವಂತವಾಗಿ ಸಾಲ ವಸೂಲಾತಿ ಮಾಡಿದ್ರೆ ನಮ್ಮ ಕಡೆಯಿಂದ ನಿಮಗೆ ಧಿಕ್ಕಾರವನ್ನು ಕೂಗ್ತೀವಿ ಮತ್ತೆ ನಿಮ್ಮ ಬ್ಯಾಂಕನ್ನು ಮುಂದೆ ಅನಿರ್ದಿಷ್ಟ ಧರಣಿಯನ್ನು ಮಾಡ್ತೀವಿ. ಇವತ್ತು ಮಾನ್ಯ ಗಣಪತಿ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆ ಮೂಲಕ ಒಂದು ಜಾರಿಗೆ ತಂದರೆ ಕಾನೂನು, ಅದು ಬಡವರ, ರೈತರ, ಕೂಲ್ಮಿಕರ ಪರವಾಗಿದೆ ಕಾನೂನು. ಆ ಕಾನೂನನ್ನು ಚಲಾವಣೆ ಮಾಡಿದ್ರೆ ನೀವು ಯಾರು ಉಳಿಯಲ್ಲ, ಹುಷಾರ್ ಅಂತ ಹೇಳ್ಬಿಟ್ಟು ಏನಿವತ್ತು ಭಿತ್ತಿಪತ್ರವನ್ನು ನಮ್ಮ ರೈತರ ನೋಟಿಸನ್ನ ಬ್ಯಾಂಕ್ಗಳ ಮುಂದೆ ಹೋಗಿ ಭಿತ್ತಿಪತ್ರವನ್ನು ಅಂಟಿಸಿ ಇವತ್ತು ಬಂದು ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಏನು ಜಿಲ್ಲಾ ಪೊಲೀಸ್ ಅಧೀಕ್ಷ ಎಲ್ಲಾ ಜಿಲ್ಲೆ ಎಲ್ಲಾ ಠಾಣೆಗಳಿಗೂ ಮಾಹಿತಿ ಕೊಡಬೇಕು. ಯಾರೇ ನೊಂದವರು, ಸಾಲ ತೆಗೆದುಕೊಂಡವರು ಅವ್ರ ಕಿರುಕುಳಕ್ಕೆ ಬೇಸತ್ತು ಠಾಣೆಗೆ ಹೋದಾಗ ಅವ್ರು ರಕ್ಷಣೆ ಕೊಡಬೇಕು, ಕಾನೂನನ್ನು ಚಲಾವಣೆ ಮಾಡಬೇಕು ಅಂತೇಳಿ ಇಡೀ ಜಿಲ್ಲೆ ಎಲ್ಲಾ ಠಾಣೆಗಳಿಗೂ ಮಾಹಿತಿ ನೀಡಬೇಕಂತೇಳಿ ಇವತ್ತು ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರುಗಳು ಭರವಸೆ ಕೊಟ್ಟಿದ್ದಾರೆ. ಈ ಕೂಡಲೇ ಏನ್ ನಿನ್ನೆ ರಾಜ್ಯಪಾಲರ ಸುಗ್ರೀವಾಜ್ಞೆಯನ್ನ ಇಡೀ ಠಾಣೆ ಕಾನೂನು ಏನಿದೆ ಕಾನೂನನ್ನ ಎಲ್ಲಾ ಠಾಣೆಗಳಿಗೂ ತಿಳಿಸ್ತೇವೆ ಅಂತೇಳಿ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷರು ಹೇಳಿದ್ದಾರೆ. ಹಾಗಾಗಿ ಇವತ್ತು ಹೋರಾಟ ದಿನವನ್ನಾಗಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ನಗರದಲ್ಲಿರ್ತಕ್ಕಂಥ ಖಾಸಗಿ ಹಲವಾರು ಬ್ಯಾಂಕ್ಗಳು, ಒಂದಲ್ಲ ಎರಡಲ್ಲ, ಸುಮಾರು ಒಂದು ಕೊಟಕ್ ಮಹೀಂದ್ರ ಬ್ಯಾಂಕ್ ಹೋಗಿದ್ದೀವಿ. ಮತ್ತು ಆ ನಗರದಲ್ಲಿರ್ತಕ್ಕಂಥ ಗೃಹ ಸಾಲ ಏನು ಹೋಮ್ ಲೋನ್ ಕೊಡ್ತಾರೆ, ಎಲ್ಲಾ ಬ್ಯಾಂಕ್ಗಳ ಮುಂದೆನೂ ಹೋಗಿ ನೋ ಈ ಏನು ಇವತ್ತು ರೈತ ಇಷ್ಟು ದಿವಸ ಬ್ಯಾಂಕ್ಗಳು ನೋಟಿಸ್ ಕೊಡ್ತಾ ಇದ್ದಾರೆ ರೈತರಿಗೆ, ಆದ್ರೆ ಇವತ್ತು ನಾವು ನೋಟಿಸನ್ನ ಅವರ ಬ್ಯಾಂಕ್ಗಳ ಮುಂದೆಗಡೆ ಅಂಟಿಸಿ ಎಚ್ಚರಿಕೆಯನ್ನು ಕೊಟ್ಟು ಬಂದಿದ್ದೀವಿ.
ಇವತ್ತೇನು ನಮ್ಮ ನಂಜುಂಡಸ್ವಾಮಿಯವರ ಜನ್ಮ ದಿನಾಚರಣೆಯನ್ನು ಹೋರಾಟ ದಿನಾಚರಣೆಯಾಗಿ ಪರಿವರ್ತನೆ ಮಾಡಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ಹಳ್ಳಿಗಳಲ್ಲಿ ಮನೆ ಸಾಲ ಕೊಡ್ತೀವಿ ಅಂತ ಬಂದು ಕೊಟ್ಟು ಆ ಮನೆಗೆ ಬೀಗ ಹಾಕಿ ಮನೆಯಿಂದ ಆಚೆ ಹಾಕೋಂಥ ಕೆಲಸ ಮೈಕ್ರೋ ಫೈನಾನ್ಸ್ಗಳು ಮಾಡ್ತಾ ಇದೆ. ಆ ಮೈಕ್ರೋ ಫೈನಾನ್ಸ್ಗಳಿಗೆ ಇವತ್ತು ನಾವು ಒಂದು ನೋಟಿಸ್ ಕೊಟ್ಟು ರೈತ ಸಂಘಟನೆ ಇದೆ, ಹುಷಾರ್, ಹಳ್ಳಿಗಳಲ್ಲಿ ಬಂದು ಬೀಗ ಹಾಕೋದ್ರೆ ತಮ್ಗೆ ಉಳಿಗಾಲವಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ಸಂದೇಶದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮಾನ್ಯ ರಾಜ್ಯಪಾಲರು, ಸರ್ಕಾರ ಎಲ್ಲ ಒಂದು ಸುತ್ತೋಲೆ ಹೊರಡಿಸಿದೆ. ಯಾವುದೇ ಕಾರಣಕ್ಕೂ ಬೆಳಗಿನ ಜಾವ ಸಂಜೆ ಟೈಮು ಸಾಲ ವಸೂಲತಿಗೆ ಹೋಗ್ಬಾರ್ದು ಅಂತ ಇದಕ್ಕೆ ಕಟ್ಟುಬದ್ಧವಾಗಿರಬೇಕು. ಇಲ್ಲ ಅಂದರೆ ರೈತ ಸಂಘ ತಮ್ಮ ಏನು ಮೈಕ್ರೋ ಫೈನಾನ್ಸ್ ಕಚೇರಿಗಳಲ್ಲಿ ಧರಣಿ ಮಾಡೋಕ್ಕೆ ಹಿಂಜರಿಯಲ್ಲ, ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ, ಮಾಧ್ಯಮ ಮುಖಾಂತರ ಮೈಕ್ರೋ ಫೈನಾನ್ಸ್ ಎಚ್ಚರಿಸ್ತಾ ಇದ್ದೀವಿ.
ಹಾ, ಇಲ್ಲೇ ಇದೀವಿ, ಬನ್ನಿ.
ಜೈ ಹಿಂದ್, ಜೈ ಕರ್ನಾಟಕ.